ಓಂ ಶಾಂತಿ ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಇಪ್ಪತ್ತೈದು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಬಾಪ್ತಾದ ಮಧುಬನ ಮಧುರ ಮಕ್ಕಳೆ ಹೆಜ್ಜೆ ಹೆಜ್ಜೆಗೂ ಏನೆಲ್ಲಾ ನಡೆಯುತ್ತಿದೆಯೋ ಅದೆಲ್ಲವೂ ಕಲ್ಯಾಣಕಾರಿಯಾಗಿದೆ ಯಾರು ಪರಮಾತ್ಮ ತಂದೆಯ ನೆನಪಿನಲ್ಲಿ ಇರುತ್ತಾರೋ ನಾಟಕದ ಅನುಸಾರ ಅವರ ಕಲ್ಯಾಣ ಅಧಿಕವಾಗಿ ನಡೆಯುತ್ತದೆ ಅಂದರೆ ಯಾರು ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತಾಗಿರುತ್ತಾರೋ ನಾಟಕದ ಅನುಸಾರ ಅವರ ಕಲ್ಯಾಣ ಜಾಸ್ತಿ ಆಗುತ್ತದೆ ಇಂದಿನ ಪ್ರಶ್ನೆ ಆಗಿದೆ ನಾಟಕದಲ್ಲಿ ಫಿಕ್ಸ್ ಆಗಿರುವ ಯಾವ ಮಾತನ್ನು ಅರ್ಥ ಮಾಡಿಕೊಳ್ಳುವುದರಿಂದ ಮಕ್ಕಳಾದ ನೀವು ಅಪಾರ ಖುಷಿಯಲ್ಲಿ ಇರಲು ಸಾಧ್ಯ ಉತ್ತರ ನಾಟಕದ ಅನುಸಾರ ಈಗ ಈ ಹಳೆಯ ಜಗತ್ತಿನ ವಿನಾಶ ಆಗಲೇಬೇಕು ಪ್ರಾಕೃತಿಕ ವಿಕೋಪ ಕೂಡ ಆಗುತ್ತದೆ ಆದರೆ ಈಗ ನಮ್ಮ ಸಂಪೂರ್ಣ ರಾಜ್ಯಧಾನಿ ಕೂಡ ಸ್ಥಾಪನೆ ಆಗಲೇಬೇಕು ಈ ವಿನಾಶದ ಮಾತಿನಲ್ಲಿ ಯಾರೂ ಏನನ್ನೂ ಮಾಡಲು ಸಾಧ್ಯ ಇಲ್ಲ ಬಲೆ ಮಕ್ಕಳ ಸ್ಥಿತಿ ಏರುಪೇರಿನಲ್ಲಿ ಬರುತ್ತಿರುತ್ತದೆ ಮಕ್ಕಳು ಕೆಲವೊಮ್ಮೆ ಬಹಳಷ್ಟು ಉತ್ಸಾಹದಲ್ಲಿ ಇರುತ್ತಾರೆ ಕೆಲವೊಮ್ಮೆ ಸಂಪೂರ್ಣ ತಣ್ಣಗಾಗಿ ಬಿಡುತ್ತಾರೆ ಆದರೆ ಈ ವಿನಾಶದ ಮಾತನ್ನು ನೋಡಿ ನೀವು ಗೊಂದಲಕ್ಕೊಳಗಾಗಬಾರದು ಸರ್ವ ಆತ್ಮರಿಗೂ ತಂದೆಯಾದಂತಹ ಭಗವಂತ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವ ಖುಷಿಯಲ್ಲಿ ಇರಬೇಕು ಇಂದಿನ ಗೀತೆಯಾಗಿದೆ ಸಭೆಯಲ್ಲಿ ಜ್ಯೋತಿ ಬೆಳಗಿತು ಪತಂಗಗಳಿಗೋಸ್ಕರ ಓಂ ಶಾಂತಿ ಮಧುರಾತಿ ಮಧುರ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಇರುವಂತಹ ಚೈತನ್ಯ ಪತಂಗಗಳಿಗೆ ಬಾಬಾ ನೆನಪು ಪ್ರೀತಿಯನ್ನು ತಿಳಿಸುತ್ತಿದ್ದಾರೆ ನೀವೆಲ್ಲರೂ ಚೈತನ್ಯ ಪತಂಗಗಳಾಗಿದ್ದೀರಾ ಪರಮಾತ್ಮ ತಂದೆಗೆ ಜ್ಯೋತಿ ಎಂದು ಕರೆಯಲಾಗುತ್ತದೆ ಆದರೆ ಆ ಪರಮಾತ್ಮ ತಂದೆಯ ಬಗ್ಗೆ ಯಾರಿಗೂ ಸ್ವಲ್ಪ ಕೂಡ ಗೊತ್ತಿಲ್ಲ ಜ್ಯೋತಿ ಸೈಜ್ ನಲ್ಲಿ ದೊಡ್ಡದಾಗಿರುವುದಿಲ್ಲ ಜ್ಯೋತಿ ಒಂದು ಬಿಂದು ಆಗಿದೆ ಆತ್ಮನಾದ ನಾನೂ ಕೂಡ ಬಿಂದು ಆಗಿದ್ದೇನೆ ಅನ್ನುವ ವಿಚಾರ ಯಾರ ಬುದ್ಧಿಯಲ್ಲೂ ಇಲ್ಲ ಆತ್ಮನಾದ ನನ್ನಲ್ಲಿ ಸಂಪೂರ್ಣ ಪಾತ್ರ ಫಿಕ್ಸ್ ಆಗಿದೆ ಆತ್ಮ ಮತ್ತು ಪರಮಾತ್ಮ ತಂದೆಯ ಜ್ಞಾನ ಬೇರೆ ಯಾರ ಬುದ್ಧಿಯಲ್ಲೂ ಇಲ್ಲ ಈಗ ಮಕ್ಕಳಾದ ನಿಮಗೆ ಪರಮಾತ್ಮ ತಂದೆ ಬಂದು ತಿಳಿಸಿದ್ದಾರೆ ಆತ್ಮದ ಅನುಭವವನ್ನು ನೀವೀಗ ಮಾಡಿಕೊಂಡಿದ್ದೀರಾ ಮೊದಲು ನಿಮಗೆ ಆತ್ಮ ಅಂದರೆ ಏನು ಅನ್ನುವುದು ಗೊತ್ತಿರಲಿಲ್ಲ ಪರಮಾತ್ಮ ಅಂದರೆ ಯಾರು ಅನ್ನುವುದು ಮೊದಲು ನಿಮಗೆ ಗೊತ್ತಿರಲಿಲ್ಲ ಆದ್ದರಿಂದ ದೇಹಾಭಿಮಾನಕ್ಕೆ ವಶ ಆಗಿದ್ದ ಕಾರಣ ಮಕ್ಕಳಲ್ಲಿ ಮೋಹ ಕೂಡ ಇದೆ ಮಕ್ಕಳಲ್ಲಿ ವಿಕಾರ ಕೂಡ ಬಹಳಷ್ಟು ಜಾಸ್ತಿ ಇದೆ ಭಾರತ ದೇಶ ಎಷ್ಟೊಂದು ಶ್ರೇಷ್ಠ ದೇಶ ಆಗಿತ್ತು ಸತ್ಯುಗದಲ್ಲಿ ವಿಕಾರದ ಹೆಸರು ಚಿಹ್ನೆ ಕೂಡ ಇರಲಿಲ್ಲ ಅದು ನಿರ್ವಿಕಾರಿ ಭಾರತ ಆಗಿತ್ತು ಈಗ ಇದು ವಿಕಾರಿ ಭಾರತ ಆಗಿದೆ ಮನುಷ್ಯರು ಎಂದೂ ಇಂತಹ ಮಾತನ್ನು ಹೇಳಲು ಸಾಧ್ಯ ಇಲ್ಲ ಹೇಗೆ ತಂದೆ ಇಂತಹ ಜ್ಞಾನದ ಮಾತನ್ನು ತಿಳಿಸುತ್ತಾರೋ ಆ ರೀತಿ ಮನುಷ್ಯರು ತಿಳಿಸಲು ಸಾಧ್ಯ ಇಲ್ಲ ಇಂದಿನಿಂದ ಐದು ಸಾವಿರ ವರ್ಷದ ಮೊದಲು ನಾನು ಈ ಜಗತ್ತನ್ನು ಶಿವಾಲಯವನ್ನಾಗಿ ಮಾಡಿದ್ದೆ ನಾನೇ ಶಿವಾಲಯವನ್ನು ಸ್ಥಾಪನೆ ಮಾಡಿದ್ದೆ ಎಂದು ತಂದೆ ತಿಳಿಸುತ್ತಾರೆ ತಂದೆ ಹೇಗೆ ಶಿವಾಲಯವನ್ನು ಸ್ಥಾಪನೆ ಮಾಡಿದ್ದರು ಅನ್ನುವುದನ್ನು ಈಗ ನೀವು ಅರ್ಥ ಮಾಡಿಕೊಂಡಿದ್ದೀರಾ ನಿಮಗೆ ಗೊತ್ತಿದೆ ಹೆಜ್ಜೆ ಹೆಜ್ಜೆಗೂ ಏನೆಲ್ಲ ನಡೆಯುತ್ತಿದೆಯೋ ಅದು ಕಲ್ಯಾಣಕಾರಿಯಾಗಿದೆ ಪ್ರತಿಯೊಂದು ದಿನ ಯಾರ ಕಲ್ಯಾಣ ಜಾಸ್ತಿ ಆಗುತ್ತದೆ ಅಂದರೆ ಯಾರು ಚೆನ್ನಾಗಿ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಸ್ವಯಂನ ಕಲ್ಯಾಣವನ್ನು ಮಾಡಿಕೊಳ್ಳುತ್ತಾರೋ ಪ್ರತಿದಿನ ಅವರ ಕಲ್ಯಾಣ ಅಧಿಕವಾಗಿ ನಡೆಯುತ್ತದೆ ಇದು ಕಲ್ಯಾಣಕಾರಿ ಪುರುಷೋತ್ತಮರಾಗುವಂತಹ ಯುಗ ಆಗಿದೆ ಪರಮಾತ್ಮ ತಂದೆಗೆ ಎಷ್ಟೊಂದು ಮಹಿಮೆ ಇದೆ ಈಗ ನಿಮಗೆ ಗೊತ್ತಿದೆ ಈಗ ಇಲ್ಲಿ ಸತ್ಯ ಸತ್ಯವಾದ ಭಾಗವತ ನಡೆಯುತ್ತಿದೆ ದ್ವಾಪರ ಯುಗದಲ್ಲಿ ಯಾವಾಗ ಭಕ್ತಿ ಮಾರ್ಗ ಪ್ರಾರಂಭ ಆಗುತ್ತದೆಯೋ ಆಗ ಮೊಟ್ಟ ಮೊದಲು ನೀವು ವಜ್ರದ ಲಿಂಗುವನ್ನು ನಿರ್ಮಾಣ ಮಾಡಿ ಪೂಜೆಯನ್ನು ಮಾಡುತ್ತೀರಾ ಈಗ ನಿಮಗೆ ಈ ಎಲ್ಲಾ ಮಾತಿನ ಸ್ಮೃತಿ ಬಂದಿದೆ ನಾವೆಲ್ಲರೂ ಪೂಜಾರಿಗಳಾಗಿದ್ದೆವು ಪೂಜಾರಿಗಳಾದಾಗ ಮಂದಿರವನ್ನು ನಿರ್ಮಾಣ ಮಾಡಿದ್ದೆವು ದ್ವಾಪರದ ಆದಿಯಲ್ಲಿ ವಜ್ರದ ಮಾಣಿಕ್ಯದ ಲಿಂಗುವನ್ನು ನಿರ್ಮಾಣ ಮಾಡುತ್ತಿದ್ದೆವು ಈಗ ಅಂತಹ ಚಿತ್ರ ಸಿಗಲು ಸಾಧ್ಯ ಇಲ್ಲ ಕಲಿಯುಗದಲ್ಲಿ ಜನ ಬೆಳ್ಳಿಯ ಮೂರ್ತಿಯನ್ನು ನಿರ್ಮಾಣ ಮಾಡಿ ಪೂಜೆ ಮಾಡುತ್ತಾರೆ ಹಾಗೆ ನೋಡಿದರೆ ಕಲಿಯುಗದಲ್ಲಿ ಪೂಜಾರಿಗಳಿಗೆ ಎಷ್ಟೊಂದು ಗೌರವ ಇದೆ ನೋಡಿ ಎಲ್ಲರೂ ಶಿವನ ಪೂಜೆಯನ್ನು ಮಾಡುತ್ತಾರೆ ಆದರೆ ಅವರು ಅವ್ಯಭಿಚಾರಿ ಪೂಜೆಯನ್ನು ಮಾಡುತ್ತಿಲ್ಲ ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ ವಿನಾಶದ ಸಮಯ ಈಗ ಅವಶ್ಯವಾಗಿ ಬರುತ್ತದೆ ವಿನಾಶಕ್ಕೋಸ್ಕರ ತಯಾರಿ ನಡೆಯುತ್ತಿದೆ ಪ್ರಾಕೃತಿಕ ವಿಕೋಪ ನಡೆಯುವುದೂ ಕೂಡ ನಾಟಕದಲ್ಲಿ ಫಿಕ್ಸ್ ಆಗಿದೆ ವಿನಾಶ ಆಗಬಾರದು ಎಂದು ಯಾರು ಎಷ್ಟೇ ತಲೆಯನ್ನು ಚಚ್ಚಿಕೊಂಡರೂ ಕೂಡ ವಿನಾಶವನ್ನು ನಿಲ್ಲಿಸಲು ಸಾಧ್ಯ ಇಲ್ಲ ನಿಮ್ಮ ರಾಜ್ಯದಲ್ಲಿ ಕೂಡ ಸ್ಥಾಪನೆ ಆಗಲೇಬೇಕು ನಿಮಗೆ ಯಾವುದೇ ಪ್ರಕಾರದಿಂದ ಹಾನಿಯನ್ನು ಮಾಡುವ ಶಕ್ತಿ ಜಗತ್ತಿನಲ್ಲಿ ಯಾರಿಗೂ ಇಲ್ಲ ಇನ್ನು ಮಕ್ಕಳ ಸ್ಥಿತಿ ಏರುಪೇರಿನಲ್ಲಿ ಬರುತ್ತಿರುತ್ತದೆ ಇದು ಬಹಳ ದೊಡ್ಡ ಸಂಪಾದನೆ ಆಗಿದೆ ಕೆಲವೊಮ್ಮೆ ಮಕ್ಕಳು ಬಹಳಷ್ಟು ಖುಷಿಯಿಂದ ಒಳ್ಳೆಯ ವಿಚಾರವನ್ನು ಮಾಡುತ್ತಿರುತ್ತಾರೆ ಇನ್ನು ಕೆಲವೊಮ್ಮೆ ಪುರುಷಾರ್ಥದಲ್ಲಿ ತಣ್ಣಗಾಗಿ ಬಿಡುತ್ತಾರೆ ಯಾತ್ರೆಗೆ ಹೋಗುವಾಗಲೂ ಕೂಡ ಜನ ಏರುಪೇರಿನಲ್ಲಿ ಬರುತ್ತಾರೆ ತಾನೆ ಇಲ್ಲೂ ಕೂಡ ಅದೇ ರೀತಿ ನಡೆಯುತ್ತದೆ ಕೆಲವೊಮ್ಮೆ ಅಮೃತ ವೇಳೆಯ ಸಮಯದಲ್ಲಿ ಬೆಳಗ್ಗೆ ಎದ್ದು ಕುಳಿತು ತಂದೆಯನ್ನು ನೆನಪು ಮಾಡಿ ಬಹಳಷ್ಟು ಖುಷಿ ಅನುಭವನು ಮಾಡುತ್ತಾರೆ ಅಹೋ ಪರಮಾತ್ಮ ತಂದೆ ನನಗೆ ಓದಿಸುತ್ತಿದ್ದಾರೆ ಇದು ಆಶ್ಚರ್ಯದ ಮಾತಾಗಿದೆ ಎಂದು ಹೇಳುತ್ತಾರೆ ಸರ್ವ ಆತ್ಮರಿಗೂ ತಂದೆಯಾದ ಭಗವಂತ ತಂದೆ ನನಗೆ ಓದಿಸುತ್ತಿದ್ದಾರೆ ಜಗತ್ತಿನ ಜನ ಪುನಃ ಶ್ರೀಕೃಷ್ಣ ಭಗವಂತ ಆಗಿದ್ದಾರೆ ಎಂದು ತಿಳಿದುಕೊಂಡಿದ್ದಾರೆ ಇಡೀ ಜಗತ್ತಿನಲ್ಲಿ ಭಗವದ್ಗೀತೆಗೆ ಬಹಳಷ್ಟು ಮಾನ್ಯತೆ ಇದೆ ಏಕೆಂದರೆ ಗೀತೆಯಲ್ಲಿ ಭಗವಾನ್ ವಾಚಿದೆ ಆದರೆ ಭಗವಂತ ಎಂದು ಯಾರಿಗೆ ಕರೆಯಲಾಗುತ್ತದೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ ಬಲೆ ಜಗತ್ತಿನಲ್ಲಿ ಬಹಳ ದೊಡ್ಡ ಪೊಸಿಷನ್ ಅಲ್ಲಿ ಇರುವಂತಹ ದೊಡ್ಡ ದೊಡ್ಡ ವಿದ್ವಾನ್ ಪಂಡಿತರು ಇದ್ದಾರೆ ಆ ವಿದ್ವಾನ್ ಪಂಡಿತರು ಹೇಳುತ್ತಾರೆ ನಾವು ಭಗವಂತ ತಂದೆಯನ್ನು ನೆನಪು ಮಾಡುತ್ತೇವೆ ಎಂದು ಆದರೆ ಆ ತಂದೆ ಯಾವಾಗ ಬಂದರೂ ಬಂದು ಏನನ್ನು ಮಾಡಿದರು ಅನ್ನುವುದನ್ನು ಎಲ್ಲರೂ ಮರೆತು ಬಿಟ್ಟಿದ್ದಾರೆ ಪರಮಾತ್ಮ ತಂದೆ ಈ ಎಲ್ಲಾ ಜ್ಞಾನದ ಮಾತನ್ನು ತಿಳಿಸುತ್ತಿರುತ್ತಾರೆ ನಾಟಕದಲ್ಲಿ ಇದೆಲ್ಲವೂ ಫಿಕ್ಸ್ ಆಗಿದೆ ರಾವಣ ರಾಜ್ಯ ಪುನಃ ಬರಲೇಬೇಕು ರಾವಣ ರಾಜ್ಯ ಬಂದಾಗ ಪುನಃ ನಾನು ಈ ಸೃಷ್ಟಿಗೆ ಬರಬೇಕಾಗುತ್ತದೆ ಎಂದು ತಂದೆ ತಿಳಿಸುತ್ತಾರೆ ರಾವಣ ನಿಮ್ಮನ್ನು ಅಜ್ಞಾನದ ಘೋರ ಅಂಧಕಾರದಲ್ಲಿ ಮಲಗಿಸಿ ಬಿಟ್ಟಿದ್ದಾನೆ ಜ್ಞಾನವನ್ನು ಕೇವಲ ಒಬ್ಬ ಜ್ಞಾನದ ಸಾಗರ ತಂದೆ ಮಾತ್ರ ತಿಳಿಸಲು ಸಾಧ್ಯ ತಂದೆ ಜ್ಞಾನವನ್ನು ತಿಳಿಸಿದಾಗ ಜ್ಞಾನದ ಮೂಲಕ ನಿಮ್ಮ ಸದ್ಗತಿಯಾಗುತ್ತದೆ ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ನಿಮಗೆ ಸದ್ಗತಿಯನ್ನು ನೀಡಲು ಸಾಧ್ಯ ಇಲ್ಲ ಸರ್ವರ ಸದ್ಗತಿದಾತ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ ಪರಮಾತ್ಮ ತಂದೆ ಯಾವ ಗೀತಾ ಜ್ಞಾನವನ್ನು ನುಡಿಸಿದ್ದರೂ ಆ ಗೀತಾ ಜ್ಞಾನ ಈಗ ಪ್ರಾಯಲೋಪ ಆಗಿದೆ ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ ಈ ಜ್ಞಾನ ಪರಂಪರೆಯಿಂದ ಇದೆ ಎಂದು ತಿಳಿದುಕೊಳ್ಳಬೇಡಿ ಅನ್ಯ ಧರ್ಮದವರ ಕುರಾನ್ ಬೈಬಲ್ ಬಹಳ ಸಮಯದಿಂದ ಇದೆ ಅವುಗಳ ವಿನಾಶ ಆಗುವುದಿಲ್ಲ ಆದರೆ ಈ ಜ್ಞಾನವನ್ನು ಈಗ ತಂದೆ ನಮಗೆ ನೀಡುತ್ತಿದ್ದಾರೆ ಈ ಜ್ಞಾನದ ಶಾಸ್ತ್ರ ಅಂತೂ ನಿರ್ಮಾಣ ಆಗುವುದಿಲ್ಲ ಪರಂಪರೆಯವರೆಗೂ ಅನಾದಿಯಿಂದ ಈ ಜ್ಞಾನ ಇರಲು ಈ ಜ್ಞಾನದ ಶಾಸ್ತ್ರ ನಿರ್ಮಾಣ ಆಗುವುದಿಲ್ಲ ಈಗ ಇಲ್ಲಿ ನೀವು ಎಷ್ಟೆಲ್ಲಾ ಜ್ಞಾನದ ಪಾಯಿಂಟ್ ಅನ್ನು ಬರೆದುಕೊಳ್ಳುತ್ತೀರೋ ಆ ಎಲ್ಲಾ ಪುಸ್ತಕಗಳು ಕೂಡ ಸಮಾಪ್ತಿಯಾಗುತ್ತದೆ ಪ್ರಾಕೃತಿಕ ವಿಕೋಪದಲ್ಲಿ ಎಲ್ಲವೂ ಸ್ವಾಭಾವಿಕವಾಗಿ ಸುಟ್ಟು ಸಮಾಪ್ತಿಯಾಗುತ್ತದೆ ಪರಮಾತ್ಮ ತಂದೆ ಕಲ್ಪದ ಮೊದಲು ಕೂಡ ಇದೇ ರೀತಿ ತಿಳಿಸಿದ್ದರು ಈಗಲೂ ಕೂಡ ತಂದೆ ನಿಮಗೆ ತಿಳಿಸುತ್ತಿದ್ದಾರೆ ಈ ಜ್ಞಾನ ಈಗ ನಿಮಗೆ ಪ್ರಾಪ್ತಿಯಾಗುತ್ತದೆ ನಂತರ ನೀವು ಪದವಿಯನ್ನು ಪಡೆದುಕೊಳ್ಳುತ್ತೀರಾ ಪದವಿ ಸಿಕ್ಕ ನಂತರ ಪುನಃ ಜ್ಞಾನದ ಅವಶ್ಯಕತೆ ಇರುವುದಿಲ್ಲ ಭಕ್ತಿ ಮಾರ್ಗದಲ್ಲಿ ಎಲ್ಲಾ ಶಾಸ್ತ್ರಗಳು ಇದೆ ಪರಮಾತ್ಮ ತಂದೆ ನಿಮಗೆ ಇಲ್ಲಿ ಭಗವದ್ಗೀತೆಯನ್ನು ಓದಿ ತಿಳಿಸುವುದಿಲ್ಲ ಪರಮಾತ್ಮ ತಂದೆ ರಾಜ್ಯೋಗದ ಶಿಕ್ಷಣವನ್ನು ಕಲಿಸುತ್ತಾರೆ ಇದೇ ರಾಜ್ಯೋಗದ ಬಗ್ಗೆ ಪುನಃ ಭಕ್ತಿ ಮಾರ್ಗದಲ್ಲಿ ಶಾಸ್ತ್ರಗಳು ನಿರ್ಮಾಣ ಆಗುತ್ತದೆ ಎಲ್ಲಾ ಮಾತನ್ನು ಜನ ಉಲ್ಟಾ ಪಲ್ಟಾ ಮಾಡಿ ಬರೆದು ಬಿಡುತ್ತಾರೆ ನಿಮ್ಮ ಮುಖ್ಯ ಮಾತು ಅಂದರೆ ಗೀತಾ ಜ್ಞಾನವನ್ನು ಯಾರು ತಿಳಿಸಿದರು ಅನ್ನುವುದು ಗೀತಾ ಜ್ಞಾನವನ್ನು ಯಾರು ನೀಡಿದರು ಅನ್ನುವ ಮಾತೆ ಮುಖ್ಯ ಮಾತಾಗಿದೆ ಏಕೆಂದರೆ ಗೀತೆಯಲ್ಲಿ ಹೆಸರನ್ನು ಚೇಂಜ್ ಮಾಡಿಬಿಟ್ಟಿದ್ದಾರೆ ಬೇರೆ ಯಾವ ಶಾಸ್ತ್ರದಲ್ಲೂ ಕೂಡ ಹೆಸರನ್ನು ಚೇಂಜ್ ಮಾಡಿಲ್ಲ ಎಲ್ಲಾ ಧರ್ಮದವರಿಗೋಸ್ಕರ ಮುಖ್ಯ ಧರ್ಮಶಾಸ್ತ್ರ ಅಂತೂ ಇದೆ ತಾನೆ ದೈವಿ ಧರ್ಮ ಇಸ್ಲಾಂ ಧರ್ಮ ಬೌದ್ಧಿ ಧರ್ಮ ಕ್ರಿಶ್ಚಿಯನ್ ಧರ್ಮ ಇವೇ ಮುಖ್ಯ ಧರ್ಮ ಆಗಿದೆ ಬಲೆ ಕೆಲವರು ಹೇಳುತ್ತಾರೆ ಮೊದಲು ಬೌದ್ಧಿ ಧರ್ಮ ನಂತರ ಇಸ್ಲಾಂ ಧರ್ಮ ಎಂದು ನೀವು ತಿಳಿಸಬೇಕು ಭಗವದ್ಗೀತೆಗೂ ಈ ಮಾತಿಗೂ ಯಾವ ಸಂಬಂಧವೂ ಇಲ್ಲ ಪರಮಾತ್ಮ ತಂದೆಯ ಜೊತೆಗೆ ಆಸ್ತಿಯನ್ನು ಪಡೆದುಕೊಳ್ಳುವುದು ನಮ್ಮ ಕೆಲಸ ಆಗಿದೆ ಪರಮಾತ್ಮ ತಂದೆ ಎಷ್ಟು ಚೆನ್ನಾಗಿ ತಿಳಿಸುತ್ತಾರೆ ಇದು ಬಹಳ ದೊಡ್ಡ ವೃಕ್ಷ ಆಗಿದೆ ಒಳ್ಳೆಯದು ಇದು ಫ್ಲವರ್ ವಾಸ್ ನ ಸಮಾನ ಆಗಿದೆ ಹೂಗುಚ್ಛದ ಸಮಾನ ಆಗಿದೆ ಈ ವೃಕ್ಷದಲ್ಲಿ ಮೂರು ಟೂಪ್ ಹುಟ್ಟಿಕೊಳ್ಳುತ್ತದೆ ಅಂದರೆ ಮೂರು ಕೊಂಬೆಗಳು ಹುಟ್ಟಿಕೊಳ್ಳುತ್ತದೆ ಎಷ್ಟು ಚೆನ್ನಾಗಿ ತಿಳುವಳಿಕೆಯ ಆಧಾರದಿಂದ ಈ ವೃಕ್ಷದ ಚಿತ್ರವನ್ನು ನಿರ್ಮಾಣ ಮಾಡಲಾಗಿದೆ ಕೆಲವರು ವೃಕ್ಷದ ಚಿತ್ರವನ್ನು ನೋಡಿ ತಕ್ಷಣ ಅರ್ಥ ಮಾಡಿಕೊಳ್ಳುತ್ತಾರೆ ನಾವು ಯಾವ ಧರ್ಮದ ಆತ್ಮರಾಗಿದ್ದೇವೆ ನಮ್ಮ ಧರ್ಮವನ್ನು ಯಾರು ಸ್ಥಾಪನೆ ಮಾಡಿದರು ಎಂದು ಈ ಕಲಿಯುಗದಲ್ಲೂ ಕೂಡ ದಯಾನಂದ ಅರವಿಂದ್ ಘೋಷ್ ಮುಂತಾದವರು ಇದ್ದು ಹೋಗಿದ್ದಾರೆ ಆ ಜನ ಕೂಡ ಅನೇಕ ಪ್ರಕಾರದ ಯೋಗವನ್ನು ಕಲಿಸುತ್ತಾರೆ ಅದೆಲ್ಲ ಭಕ್ತಿ ಮಾರ್ಗ ಆಗಿದೆ ಜ್ಞಾನದ ಹೆಸರು ಚಿಹ್ನೆ ಕೂಡ ಆ ಯೋಗದಲ್ಲಿ ಇಲ್ಲ ಎಷ್ಟು ದೊಡ್ಡ ದೊಡ್ಡ ಬಿರುದುಗಳು ಅವರಿಗೆ ಸಿಗುತ್ತದೆ ಇದೆಲ್ಲ ನಾಟಕದಲ್ಲಿ ಫಿಕ್ಸ್ ಆಗಿದೆ ಪುನಃ ಇದೇ ರೀತಿ ಆಗುತ್ತದೆ ಐದು ಸಾವಿರ ವರ್ಷದ ನಂತರ ಪುನಃ ಇದೇ ರೀತಿ ಯೋಗವನ್ನು ಕಲಿಸಲು ಅವರು ಬರುತ್ತಾರೆ ಆದಿಯಿಂದ ಹಿಡಿದು ಈ ನಾಟಕ ಚಕ್ರ ಹೇಗೆ ನಡೆಯುತ್ತಿದೆ ಪುನಃ ಈ ನಾಟಕ ಚಕ್ರ ಹೇಗೆ ಪುನರಾವರ್ತನೆ ಆಗುತ್ತದೆ ಅನ್ನುವುದು ನಿಮಗೆ ಗೊತ್ತಿದೆ ಈಗ ವರ್ತಮಾನದಲ್ಲಿ ಏನೆಲ್ಲ ನಡೆಯುತ್ತಿದೆಯೋ ನಂತರ ಅದೆಲ್ಲ ಬೂಟ್ ಆಗಿಬಿಡುತ್ತದೆ ನಂತರ ಪುನಃ ಅದೇ ಭವಿಷ್ಯ ಆಗುತ್ತದೆ ಆದಿ ಮಧ್ಯ ಅಂತ್ಯ ಏನೆಲ್ಲ ಆಗಿ ಹೋಗಿದೆಯೋ ಅದು ಪುನಃ ಭವಿಷ್ಯದಲ್ಲಿ ಪುನರಾವರ್ತನೆ ಆಗುತ್ತದೆ ಈ ಸಮಯದಲ್ಲಿ ನಿಮಗೆ ಜ್ಞಾನ ಪ್ರಾಪ್ತಿಯಾಗುತ್ತಿದೆ ನಂತರ ನೀವು ರಾಜ್ಯವನ್ನು ಪಡೆದುಕೊಳ್ಳುತ್ತೀರಾ ಈ ದೇವತೆಗಳ ರಾಜ್ಯ ಇತ್ತು ತಾನೆ ದೇವತೆಗಳ ರಾಜ್ಯ ಇದ್ದಾಗ ಬೇರೆ ಯಾವ ರಾಜ್ಯವೂ ಇರಲಿಲ್ಲ ದೇವತೆಗಳ ರಾಜ್ಯ ಇದ್ದಂತಹ ಸಮಯದಲ್ಲಿ ಬೇರೆ ಯಾರ ರಾಜ್ಯವೂ ಇರಲಿಲ್ಲ ಈ ನಾಟಕದ ಜ್ಞಾನವನ್ನು ಒಂದು ಕಥೆಯ ರೂಪದಲ್ಲಿ ಎಲ್ಲರಿಗೂ ತಿಳಿಸಿ ಬಹಳ ಸುಂದರವಾದ ಕತೆ ನಿರ್ಮಾಣ ಆಗುತ್ತದೆ ನಾಟಕದ ಜ್ಞಾನದ ಕಥೆಯನ್ನು ನೀವು ನಿರ್ಮಾಣ ಮಾಡಿದರೆ ಸುಂದರವಾದ ಕತೆ ನಿರ್ಮಾಣ ಆಗುತ್ತದೆ ಒಂದಾನೊಂದು ಕಾಲದಲ್ಲಿ ಅಂದರೆ ಐದು ಸಾವಿರ ವರ್ಷದ ಮೊದಲು ಇದೇ ಭಾರತ ಭೂಮಿ ಸತ್ಯುಗ ಆಗಿತ್ತು ಸತ್ಯುಗ ಇದ್ದಾಗ ಬೇರೆ ಯಾವ ಧರ್ಮವೂ ಇರಲಿಲ್ಲ ಕೇವಲ ದೇವಿ ದೇವತೆಗಳ ರಾಜ್ಯ ಇತ್ತು ಆ ದೇವತೆಗಳ ರಾಜ್ಯಕ್ಕೆ ಸೂರ್ಯವಂಶಿ ರಾಜ್ಯ ಎಂದು ಕರೆಯಲಾಗುತ್ತಿತ್ತು ಸತ್ಯುಗದಲ್ಲಿ ನಾರಾಯಣರ ರಾಜ್ಯ ನಡೆಯಿತು ಸಾವಿರದ ಎರಡ್ ಐವತ್ತು ವರ್ಷದವರೆಗೂ ಲಕ್ಷ್ಮೀ ನಾರಾಯಣರ ರಾಜ್ಯ ಇತ್ತು ನಂತರ ಅವರು ತ್ರೇತಾಯುಗದ ನಿವಾಸಿಗಳಿಗೆ ರಾಜ್ಯವನ್ನು ನೀಡಿದರು ತಮ್ಮ ಅನ್ಯ ಸೋದರರಾದಂತಹ ಕ್ಷತ್ರಿಯರಿಗೆ ಸತ್ಯುಗದ ದೇವತೆಗಳು ರಾಜ್ಯವನ್ನು ನೀಡಿದರು ನಂತರ ಕ್ಷತ್ರಿಯರ ರಾಜ್ಯ ನಡೆಯಿತು ನೀವೀಗ ಎಲ್ಲರಿಗೂ ತಿಳಿಸಬಹುದು ಪರಮಾತ್ಮ ತಂದೆ ಬಂದು ಈ ಜ್ಞಾನದ ಶಿಕ್ಷಣವನ್ನು ಕಲಿಸಿದ್ದರು ಯಾರು ಚೆನ್ನಾಗಿ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತಾರೋ ಅವರೇ ಸೂರ್ಯವಂಶಿ ದೇವತೆಗಳಾಗುತ್ತಾರೆ ಯಾರು ಫೇಲ್ ಆದರೂ ಅವರು ಕ್ಷತ್ರಿಯರಾದರು ಎಂದು ನೀವು ತಿಳಿಸಬಹುದು ಇನ್ನು ಸತ್ಯುಗ ಮತ್ತು ತ್ರೇತಾಯುಗದಲ್ಲಿ ಯುದ್ಧದ ಯಾವ ಮಾತು ಇರುವುದಿಲ್ಲ ಪರಮಾತ್ಮ ತಂದೆ ತಿಳಿಸುತ್ತಾರೆ ಮಕ್ಕಳೇ ನೀವು ತಂದೆಯಾದ ನನ್ನನ್ನು ನೆನಪು ಮಾಡಿ ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ ನೀವೀಗ ವಿಕಾರಗಳ ಮೇಲೆ ವಿಜಯವನ್ನು ಪಡೆದುಕೊಳ್ಳಬೇಕು ಪರಮಾತ್ಮ ತಂದೆ ಮಕ್ಕಳಿಗೆ ಆಜ್ಞೆಯನ್ನು ನೀಡಿದ್ದಾರೆ ನೀವು ಕಾಮ ವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಂಡರೆ ನೀವು ಜಗಜ್ಜೀತರಾಗುತ್ತೀರಾ ಅರ್ಧ ಕಲ್ಪದ ನಂತರ ಪುನಃ ನೀವು ವಾಮ ಮಾರ್ಗದಲ್ಲಿ ಬಂದು ಕೆಳಗಡೆ ಬೀಳುತ್ತೀರಾ ವಾಮ ಮಾರ್ಗದಲ್ಲಿ ಬಂದು ದೇವತೆಗಳು ಕೆಳಗಡೆ ಬಿದ್ದಿರುವಂತಹ ದೇವತೆಗಳ ಚಿತ್ರ ಕೂಡ ಇದೆ ದೇವತೆಗಳು ವಾಮ ಮಾರ್ಗಕ್ಕೆ ಬಂದಿರುವಂತಹ ಚಿತ್ರದಲ್ಲಿ ದೇವತೆಗಳ ಚೆಹರೆಯನ್ನು ನಿರ್ಮಾಣ ಮಾಡಿದ್ದಾರೆ ರಾಮರಾಜ್ಯ ಅರ್ಧ ಸಮಯ ಇರುತ್ತದೆ ರಾವಣ ರಾಜ್ಯ ಅರ್ಧ ಸಮಯ ಇರುತ್ತದೆ ಈಗ ಈ ರೀತಿ ಕತೆಯನ್ನು ನೀವು ಕುಳಿತು ನಿರ್ಮಾಣ ಮಾಡಬೇಕು ನಂತರ ಏನಾಯಿತು ನಂತರ ಈ ರೀತಿ ಆಯಿತು ಎಂದು ಕಥೆಯನ್ನು ಹೇಳಬೇಕು ಇದು ಸತ್ಯವಾದ ಸತ್ಯನಾರಾಯಣನ ಕಥೆಯಾಗಿದೆ ಸತ್ಯವನ್ನು ಹೇಳುವಂತವರು ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ ಸತ್ಯ ಅಂತೂ ಕೇವಲ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ ಆ ಪರಮಾತ್ಮ ತಂದೆ ಈ ಸಮಯದಲ್ಲಿ ಬಂದು ಸಂಪೂರ್ಣ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ನಿಮಗೆ ತಿಳಿಸುತ್ತಿದ್ದಾರೆ ಈ ಜ್ಞಾನವನ್ನು ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ನೀಡಲು ಸಾಧ್ಯ ಇಲ್ಲ ಮನುಷ್ಯರಿಗೆ ತಂದೆಯ ಬಗ್ಗೆ ಗೊತ್ತಿಲ್ಲ ನಾಟಕದಲ್ಲಿ ಪಾತ್ರಧಾರಿಗಳಾಗಿದ್ದರೂ ಕೂಡ ನಾಟಕದ ರಚಯಿತನ ಬಗ್ಗೆ ಗೊತ್ತಿಲ್ಲ ನಾಟಕದ ನಿರ್ದೇಶಕನ ಬಗ್ಗೆ ಗೊತ್ತಿಲ್ಲ ಅಂದರೆ ಬೇರೆಯವರಿಗೆ ನಾಟಕದ ಬಗ್ಗೆ ಹೇಗೆ ಗೊತ್ತಾಗಲು ಸಾಧ್ಯ ಈಗ ಪರಮಾತ್ಮ ತಂದೆ ನಿಮಗೆ ತಿಳಿಸುತ್ತಿದ್ದಾರೆ ನಾಟಕದ ಅನುಸಾರ ಪುನಃ ಈ ರೀತಿ ನಡೆಯಲೇಬೇಕು ಪರಮಾತ್ಮ ತಂದೆ ಬಂದು ಮಕ್ಕಳಾದ ನಿಮಗೆ ಪುನಃ ಶಿಕ್ಷಣವನ್ನು ಕಲಿಸುತ್ತಾರೆ ಅನ್ಯ ಧರ್ಮದ ಯಾವ ಆತ್ಮರೂ ಬರಲು ಸಾಧ್ಯ ಇಲ್ಲ ಪರಮಾತ್ಮ ತಂದೆ ತಿಳಿಸುತ್ತಾರೆ ನಾನು ಮಕ್ಕಳಾದ ನಿಮಗೆ ಶಿಕ್ಷಣವನ್ನು ಕಲಿಸುತ್ತೇನೆ ಹೊಸಬರನ್ನು ನೀವು ತಂದೆಯ ಸಮ್ಮುಖದಲ್ಲಿ ಇಲ್ಲಿ ಕೂರಿಸಬಾರದು ಇಂದ್ರಪ್ರಸ್ಥದ ಕತೆ ಕೂಡ ಇದೆ ತಾನೆ ನೀಲಂ ಪರಿ ಪುಖರಾಜ್ ಪರಿ ಅನ್ನುವ ಸೂಕ್ಷ್ಮ ದೇವತೆಗಳ ಹೆಸರಿದೆ ತಾನೆ ನಿಮ್ಮಲ್ಲೂ ಕೂಡ ಕೆಲವರು ವಜ್ರದ ಸಮಾನ ಆದಂತಹ ರತ್ನ ಆಗಿದ್ದಾರೆ ನೋಡಿ ರಮೇಶ್ ಪಾಯ್ಚಿ ಇದ್ದಾರೆ ರಮೇಶ್ ಪಾಯ್ಚಿ ಪ್ರದರ್ಶನದ ಎಂತಹ ಮಾತನ್ನು ನಿರ್ಮಾಣ ಮಾಡಿದ್ದಾರೆ ಅಂದ ಮೇಲೆ ಎಲ್ಲರಿಗಿಂತ ಚೆನ್ನಾಗಿ ಇವರ ಮನಸ್ಸಿನಲ್ಲಿ ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನ ನಡೆದಿರುತ್ತಾನೆ ಅಂದ ಮೇಲೆ ಇವರು ವಜ್ರ ಸಮಾನ ಕಾರ್ಯವನ್ನು ಮಾಡಿದ್ದಾರೆ ಕೆಲವರು ಪುಖ್ರಾಜ್ ಪರಿ ಆಗಿದ್ದಾರೆ ಇನ್ನು ಕೆಲವರು ಬೇರೆ ರೂಪದ ಸೂಕ್ಷ್ಮ ದೇವತೆ ಆಗಿದ್ದಾರೆ ಕೆಲವರಿಗೆ ಯಾವ ಜ್ಞಾನದ ಮಾತು ಸ್ವಲ್ಪ ಕೂಡ ಗೊತ್ತಿಲ್ಲ ಈಗ ಇಲ್ಲಿ ರಾಜಧಾನಿ ಸ್ಥಾಪನೆ ಆಗುತ್ತದೆ ಅನ್ನುವುದು ನಿಮಗೆ ಗೊತ್ತಿದೆ ರಾಜಧಾನಿಯಲ್ಲಿ ರಾಜ ರಾಣಿ ಎಲ್ಲರೂ ಕೂಡ ಬೇಕು ತಾನೆ ನಿಮಗೆ ಗೊತ್ತಿದೆ ಬ್ರಾಹ್ಮಣರಾದ ನಾವೇ ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆದು ಶಿಕ್ಷಣವನ್ನು ಕಲಿತು ವಿಶ್ವಕ್ಕೆ ಮಾಲೀಕರಾಗುತ್ತೇವೆ ಅಂದ ಮೇಲೆ ಮಕ್ಕಳಿಗೆ ಎಷ್ಟೊಂದು ಖುಷಿ ಇರಬೇಕು ಈ ಮೃತ್ಯುಲೋಕ ಸಮಾಪ್ತಿಯಾಗಲೇಬೇಕು ಈ ಬ್ರಹ್ಮ ತಂದೆ ಈಗಲೇ ತಿಳಿದುಕೊಂಡಿದ್ದಾರೆ ನಾನು ಸತ್ಯುಗಕ್ಕೆ ಹೋಗಿ ಮಗುವಾಗಿ ಹುಟ್ಟುತ್ತೇನೆ ಬಾಲ್ಯದ ಎಲ್ಲಾ ಮಾತು ಈಗಲೇ ಬ್ರಹ್ಮ ತಂದೆಯ ಸಮ್ಮುಖದಲ್ಲಿ ಕಾಣಿಸುತ್ತಿರುತ್ತದೆ ಯಾವಾಗ ಬ್ರಹ್ಮ ತಂದೆ ಸತ್ಯಯುಗದಲ್ಲಿ ನಾನು ಸಣ್ಣ ಮಗು ಆಗುತ್ತೇನೆ ಅನ್ನುವ ದೃಶ್ಯವನ್ನು ನೆನಪು ಮಾಡಿಕೊಳ್ಳುತ್ತಾರೋ ಆಗ ಬ್ರಹ್ಮ ತಂದೆಯ ನಡತೆಯೇ ಬದಲಾಗಿ ಬಿಡುತ್ತದೆ ಮಗುವಿನಂತೆ ಅವರು ವರ್ತನೆಯನ್ನು ಮಾಡುತ್ತಾರೆ ಅದೇ ರೀತಿ ಸತ್ಯಯುಗದಲ್ಲಿ ಯಾವಾಗ ನೀವು ವೃದ್ಧರಾಗುತ್ತೀರೋ ಆಗ ನೀವು ತಿಳಿದುಕೊಳ್ಳುತ್ತೀರಾ ಈಗ ನಾವು ಈ ವಾನಪ್ರಸ್ಥ ಶರೀರವನ್ನು ತ್ಯಾಗ ಮಾಡಿ ಮಗುವಿನ ಸ್ಥಿತಿಯನ್ನು ಕಾಣಿಸುತ್ತಿರುತ್ತದೆ ಯಾವಾಗ ಬ್ರಹ್ಮ ತಂದೆ ಸತ್ಯಯುಗದಲ್ಲಿ ನಾನು ಸಣ್ಣ ಮಗು ಆಗುತ್ತೇನೆ ಅನ್ನುವ ದೃಶ್ಯವನ್ನು ನೆನಪು ಮಾಡಿಕೊಳ್ಳುತ್ತಾರೆ ಆಗ ಬ್ರಹ್ಮ ತಂದೆಯ ನಡತೆಯೇ ಬದಲಾಗಿ ಬಿಡುತ್ತದೆ ಮಗುವಿನಂತೆ ಅವರು ವರ್ತನೆಯನ್ನು ಮಾಡುತ್ತಾರೆ ಅದೇ ರೀತಿ ಸತ್ಯಯುಗದಲ್ಲಿ ಯಾವಾಗ ನೀವು ವೃದ್ಧರಾಗುತ್ತೀರೋ ಆಗ ನೀವು ತಿಳಿದುಕೊಳ್ಳುತ್ತೀರಾ ಈಗ ನಾವು ಈ ವಾಲಪ್ರಸ್ಥ ಶರೀರವನ್ನು ತ್ಯಾಗ ಮಾಡಿ ಮಗುವಿನ ಸ್ಥಿತಿಯನ್ನು ಧಾರಣೆ ಮಾಡಿಕೊಳ್ಳುತ್ತೇವೆ ಅಂದರೆ ಸಣ್ಣ ಮಗುವಿನ ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತೇವೆ ಬಾಲಕರಾಗಿರುವಾಗ ಪ್ರಧಾನ ಸ್ಥಿತಿಯಲ್ಲಿ ಇರುತ್ತೇವೆ ಬಾಲಕರ ಸ್ಥಿತಿ ಅಂದರೆ ಸತೋ ಪ್ರಧಾನ ಸ್ಥಿತಿಯಾಗಿದೆ ನಾರಾಯಣರೂ ಕೂಡ ಯುವಕರಾಗಿದ್ದಾರೆ ಮದುವೆಯನ್ನು ಮಾಡಿಕೊಂಡಿದ್ದಾರೆ ಅಂದ ಮೇಲೆ ನಾರಾಯಣರಿಗೆ ಶಿಶೋರ ಸ್ಥಿತಿಯಲ್ಲಿ ಇದ್ದಾರೆ ಅಂದರೆ ಬಾಲಕರಾಗಿದ್ದಾರೆ ಎಂದು ಹೇಳಲು ಸಾಧ್ಯ ಇಲ್ಲ ಯುವಕರ ಸ್ಥಿತಿಗೆ ರಜೋ ಸ್ಥಿತಿ ಎಂದು ಕರೆಯಲಾಗುತ್ತದೆ ವೃದ್ಧರ ಸ್ಥಿತಿಗೆ ಸ್ಥಿತಿ ಎಂದು ಕರೆಯಲಾಗುತ್ತದೆ ಆದ್ದರಿಂದ ಶ್ರೀಕೃಷ್ಣನನ್ನು ಎಲ್ಲರೂ ಜಾಸ್ತಿ ಪ್ರೀತಿ ಮಾಡುತ್ತಾರೆ ಅದೇ ಶ್ರೀಕೃಷ್ಣ ನಂತರ ನಾರಾಯಣ ಆಗುತ್ತಾರೆ ಅದೇ ಿದೆ ಈ ಎಲ್ಲಾ ಮಾತಿನ ಬಗ್ಗೆ ಮಕ್ಕಳಾದ ನಿಮಗೆ ಗೊತ್ತಿದೆ ಸಂಪೂರ್ಣ ನಾಟಕದ ಬಗ್ಗೆ ನಿಮಗೆ ಗೊತ್ತಿದೆ ಏನೆಲ್ಲಾ ಮೊದಲು ಆಗಿ ಹೋಗಿದೆಯೋ ಅದು ಪುನಃ ಭವಿಷ್ಯದಲ್ಲಿ ನಡೆಯುತ್ತದೆ ನಂತರ ಪುನಃ ಅದೇ ಭೂತ ಆಗುತ್ತದೆ ಇಲ್ಲಿ ನಿಮಗೆ ಯಾರು ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವುದನ್ನು ಅರ್ಥ ಮಾಡಿಕೊಳ್ಳಬೇಕು ನಮಗೆ ಭಗವಂತ ತಂದೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವ ಖುಷಿ ಮಕ್ಕಳಿಗೆ ಇರಬೇಕು ಭಗವಂತ ತಂದೆ ನಮಗೆ